ಎಳೆ ಎಳೆಯ ಸುತ್ತಿ ಮೈಸುತ್ತ ಪೊರೆ ಬೆಳೆಸಿ ಗೂಡಲ್ಲಿ ಗೂಢವಾಯಿತು ಧ್ಯಾನಸ್ಥ ಚಿಟ್ಟೆಮರಿ.
ತಾನು ಎನ್ನುವ ಅರಿವು ಜೀವದ ಕುರುಹು. ಅಮೀಬದಂಥ ಏಕಕೋಶ ಜೀವಿಯಿಂದ ಹಿಡಿದು ಅತ್ಯಂತ ಸಂಕೀರ್ಣ ಮನುಷ್ಯನವರೆಗೂ ತಾನು ಎನ್ನುವುದು ಬೇರೆ ಬೇರೆ ಸ್ತರದಲ್ಲಿ ಇದೆ. ಮನುಷ್ಯನಲ್ಲಿ ಅದು ಪರಾಕಾಷ್ಠತೆಗೆ ಏರಿದೆ. ಒಂದು ರೀತಿಯಲ್ಲಿ ಅದು ಕರಾಳತೆಯ ಕಡೆಗೆ ಹೊರಳಿದೆ. ತನ್ನ ಬದುಕು ಉಳಿವಿಗಾಗಿಯಲ್ಲದೆ, ಪ್ರಾಣಿ ಪ್ರಾಣಿಗಳಲ್ಲಿ ಅಲ್ಲದೆ, ತಮ್ಮ ತಮ್ಮಲ್ಲೇ ಭೇದಭಾವಗಳನ್ನು ಕಲ್ಪಿಸಿಕೊಳ್ಳುತ್ತಾ ಇತರರ ಜೀವನವನ್ನು ಹಾಳು ಮಾಡುವುದೇ ಗುರಿಯಾದಂತೆ ಕಾಣುತ್ತದೆ. ಪರರ ನಷ್ಟವೇ ತನ್ನ ಲಾಭ, ಪರರ ದುಃಖವೇ ತನ್ನ ಸುಖ, ಪರರ ಕ್ಷೋಭೆಯೇ ತನಗೆ ಶಾಂತಿ ಎನ್ನುವಂತಾಗಿದೆ. ಇದು ಹಿಂದಿನಿಂದಲೇ ಹತ್ತಿಕೊಂಡ ಪಿಡುಗು. ಮನುಷ್ಯ ಜಾತಿ ತಾನೊಂದೆ ವಲಂ ಎಂದ ಪಂಪನ ಮಾತನ್ನು ಯಾರೂ ಕೇಳಿಸಿಕೊಳ್ಳುವುದಿಲ್ಲ. 6 ಶತಮಾನಗಳ ನಂತರದ ಸರ್ವಜ್ಞನ ನುಡಿ ನಡೆವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತಿರಲು, ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ ಯಾರಿಗೂ ಕೇಳುವುದೇ ಇಲ್ಲ. ಅಸಮಾನತೆ ಇದ್ದಾಗಲೂ ಸಮಾನತೆಯಿಂದ ಬಾಳುವುದು ಮನುಷ್ಯತ್ವ ಎಂದಾದರೆ ಅದು ವಿರಳವಾಗಿದೆ. ಸಮಾನತೆ ಇದ್ದಾಗಲೂ ಅಸಮಾನತೆ ಕಲ್ಪಿಸಿಕೊಳ್ಳುವುದೇ ಈಗ ಮನುಷ್ಯನ ಕುರುಹಾಗಿದೆ. ವಿಚಿತ್ರವೆಂದರೆ ಇಂಥ ಕರಾಳತೆಯನ್ನು ಮೀರುವ ಶಕ್ತಿ ಕೂಡ ಇರುವುದು ಮನುಷ್ಯನಲ್ಲಿಯೇ. ಹಾಗಾಗಿ ಆಯ್ಕೆ ಮಾಡಿಕೊಳ್ಳಲು ಮನುಷ್ಯ ಸ್ವತಂತ್ರನೇ ಎಂದು ಪ್ರಶ್ನಿಸುವಂತಾಗಿದೆ. ಈಗ ಕೋಟೆ ಕಟ್ಟುವರು. ಒಂದು ಸ್ವರಚಿತ ಕವನ ವಾಚನ. vishweshwar dixit.
ಕೋಟೆ ಕಟ್ಟುವರು, ಕೋಟೆ ಕಟ್ಟುವರು, ಕಟ್ಟುವರು. ಮನೆ ಸುತ್ತ ಮನಸುತ್ತ ಕಾಂಕ್ರೀಟು ಕಟ್ಟಿಗೆ, ಉಸುಕು ಇಟ್ಟಿಗೆ, ಅರಳು ಮರಳು ಏನೆಲ್ಲ ವಿಷಯಗಳ ಬೆರೆಸಿ ಕೋಟೆ ಕಟ್ಟುವರು. ಮನೆ ಸುತ್ತ ಮನಸುತ್ತ ಕಾಂಕ್ರೀಟು ಕಟ್ಟಿಗೆ, ಉಸುಕು ಇಟ್ಟಿಗೆ, ಅರಳು ಮರಳು ಏನೆಲ್ಲ ವಿಷಯಗಳ ಬೆರೆಸಿ ಕೋಟೆ ಕಟ್ಟುವರು. ಅದು ಇದು ಎಂದು ಗೆರೆ ಎಳೆಯುವರು, ಅದು ಇದು ಎಂದು ಗೆರೆ ಎಳೆಯುವರು. ನಾನು ನನ್ನವರೆಂದು ನೀನು ನಿನ್ನವರೆಂದು ಗೋಡೆ ಕಟ್ಟುವರು. ನಾನು ನನ್ನವರೆಂದು ನೀನು ನಿನ್ನವರೆಂದು ಗೋಡೆ ಕಟ್ಟುವರು. ಅವರು ಇವರೆಂದು ಕಂದಕ ತೋಡುವರು, ಅವರು ಇವರೆಂದು ಕಂದಕ ತೋಡುವರು. ಒಳಗೆ ಹೊರಗೆಂದು ಪೊರೆ ಬೆಳೆಸಿಕೊಳ್ಳುವರು, ಒಳಗೆ ಹೊರಗೆಂದು ಪೊರೆ ಬೆಳೆಸಿಕೊಳ್ಳುವರು.
ಕುಲ ಜಾತಿ ನೀತಿಯೆಂದು ಬೇರೆ ಎಣಿಸಿಕೊಳ್ಳುವರು. ಕುಲ ಜಾತಿ ನೀತಿಯೆಂದು ಬೇರೆ ಎಣಿಸಿಕೊಳ್ಳುವರು. ಮತ ಪಂಥ ಎಂದು ಕವಲೊಡೆದುಕೊಳ್ಳುವರು. ಮತ ಪಂಥ ಎಂದು ಕವಲೊಡೆದುಕೊಳ್ಳುವರು. ಮನಸ್ಸು ಮುಚ್ಚಿ ಕನಸಲ್ಲಿ ನನಸು ಕಟ್ಟುವರು. ಮನಸ್ಸು ಮುಚ್ಚಿ ಕನಸಲ್ಲಿ ನನಸು ಕಟ್ಟುವರು. ಕಣ್ಣು ಮುಚ್ಚಿ ಇರವನ್ನೇ ಅಲ್ಲಗಳೆಯುವರು. ಕಣ್ಣು ಮುಚ್ಚಿ ಇರವನ್ನೇ ಅಲ್ಲಗಳೆಯುವರು. ಇನ್ನು ಕಟ್ಟಿ ಅರಳಿಸಿ ಆದರಿಸುವವರು. ಏಳು ಸುತ್ತಿನ ಮಲ್ಲಿಗೆ, ಎಸಳು ಎಸಳಿನ ಗುಲಾಬಿ, ತಂಪು ಕಂಪಿನ ಸವಿಕುಡಿಕೆ. ಏಳು ಸುತ್ತಿನ ಮಲ್ಲಿಗೆ, ಎಸಳು ಎಸಳಿನ ಗುಲಾಬಿ, ತಂಪು ಕಂಪಿನ ಸವಿಕುಡಿಕೆ. ಮಕರಂದ ಆನಂದ ಪಾನಕ್ಕೆ ಆತ್ಮೀಯ ಆಹ್ವಾನ. ಮಕರಂದ ಆನಂದ ಪಾನಕ್ಕೆ ಆತ್ಮೀಯ ಆಹ್ವಾನ. ಕೋಟೆ ಕಾವಲಿಗಲ್ಲ, ಕೋಟೆ ಕಾವಲಿಗಲ್ಲ, ಕರೆದು ಆದರಿಸಲೆಂದು, ಕರೆದು ಆದರಿಸಲೆಂದು. ಮೂರನೆಯವರು ಕಟ್ಟಿ ಕೆಡವುವರು. ಕಟ್ಟಿ ಕೆಡವುವರು. ಎಳೆ ಎಳೆಯ ಸುತ್ತಿ ಮೈಸುತ್ತ ಪೊರೆ ಬೆಳೆಸಿ ಗೂಡಲ್ಲಿ ಗೂಢವಾಯಿತು ಧ್ಯಾನಸ್ಥ ಚಿಟ್ಟೆಮರಿ. ಎಳೆ ಎಳೆಯ ಸುತ್ತಿ ಮೈಸುತ್ತ ಪೊರೆ ಬೆಳೆಸಿ ಗೂಡಲ್ಲಿ ಗೂಢವಾಯಿತು ಧ್ಯಾನಸ್ಥ ಚಿಟ್ಟೆಮರಿ. ರೂಪಾಂತರದ ಚಮತ್ಕಾರ, ರೂಪಾಂತರದ ಚಮತ್ಕಾರ, ಜೀವ ಸಂತತ ಸಾಕ್ಷಾತ್ಕಾರ, ಜೀವ ಸಂತತ ಸಾಕ್ಷಾತ್ಕಾರ. ಕೋಟೆ ಕಾವಲಿಗಲ್ಲ, ಕೋಟೆ ಕಾವಲಿಗಲ್ಲ, ಹರಿದು ಹೊರಬರಲೆಂದು ಮನ ತೆರೆದು ತೋರಿಸಲೆಂದು. ಕೋಟೆ ಕಾವಲಿಗಲ್ಲ, ಹರಿದು ಹೊರಬರಲೆಂದು ಮನ ತೆರೆದು ತೋರಿಸಲೆಂದು. ಆಯ್ಕೆ ನಮ್ಮದು. ನಿಮ್ಮವನೇ ಆದ vishweshwar dixit.
kannada kali ಬಿತ್ತರಿಕೆ, ನವೆಂಬರ್ 1, 2025. ಕೋಟೆ ಕಟ್ಟುವರು. ಕವನ ಮತ್ತು ವಾಚನ vishweshwar dixit. ನಾನು ಸಪ್ನಾ ಚಿಕ್ಕೋಮಲ. ಸಂಪರ್ಕ namovish@yahoo.com.